ಹಂಗಾಗಿ ಅದಕ್ಕೆ ಕಿಸ್ ಕೊಡ್ತಿರ್ಬೇಕು ಅಂದ್ರೆ ಅದು ನಮಗೆ ಪ್ರೀತಿ ಮಾಡ್ತೈತಿ. ಹಾಂ, ನಿನ್ನ ಹೆಸರು?
ಅಭಿಷೇಕ್.
ಅಭಿಷೇಕ್. ಎಷ್ಟನೇ ಕ್ಲಾಸು?
ಸೆವೆನ್.
ಸೆವೆಂತ್. ಸೂಪರ್. ಹಂಗಾರೆ ಕಡಿಮೆ ಪುಟ್ಟ, ನಿನ್ನ ಹೆಸರು?
ಅಂಬರೀಶ್.
ಅಂಬರೀಶ್. ಅಭಿಷೇಕ್, ಅಂಬರೀಶ್. ಹಾ, ಅಂಬರೀಶ್ ತಂದೆ, ಅಭಿಷೇಕ್ ಮಗ. ಹಾಂ, ಇರಲ್ಲ, ಅಲ್ಲ ಅಲ್ಲ, ನಿಜವಾದ ಇದ್ರಾಗ ಇಲ್ಲಿ ರೆಬಲ್ ಸ್ಟಾರ್ ಅಂಬರೀಶ್ ಅದಾರ, ಅವ್ರ ಮಗ. ತಡಿ, ನಿನ್ನ ಹೆಸರು?
ಮಾದೇಗೌಡ. ಮಾದೇಗೌಡ.
ಓ, ನಮ್ಮ ಮುದೇಗೌಡ್ರು. ಯಾವ ಯಾವ ಗೌಡ್ರಿ?
ಮಾದೇಗೌಡ.
ಮಾದೇಗೌಡ್ರ. ಎಷ್ಟನೇ ಕ್ಲಾಸ್ ರೀ ಗೌಡ್ರ?
ಐದು.
ಹಾ, ಫಿಫ್ತ್.
ಫಿಫ್ತ್.
ಯಾಕೆ ಕನ್ನಡದಾಗ?
ಐದು.
Kannada medium, English medium?
Kannada.
Kannada medium ಇದಿಲ್ಲ. ನಮ್ಮ ಕನ್ನಡ ಶಾಲೆ ಹುಡ್ರು ಇಷ್ಟು ಸ್ಟ್ರಾಂಗ್ ಆದ್ವಾ? ಎಷ್ಟನೇ ಕ್ಲಾಸ್ ಅಂತ ಕೇಳಿದ್ರು ಫಿಫ್ತ್. ಸರಿ, ಒಂದೆರಡು ಬರ್ತಾವ್ರಿ ಹೇಳಕ್ ಬರ್ತಾವ? ಒಂದೆರಡು ಎಷ್ಟು ಅದಾವ?
ಜಗ್ಗದ.
ಅಲ್ಲ, ಒಂದೆರಡು ಎಷ್ಟು ಅದಾವ?
ಜಗ್ಗದ.
ಜಗ್ಗಿದಾವ ಅಂದ್ರೆ ಎಷ್ಟೊಂದು? ಎರಡು ಪುಟ್ಟಿ, ಎರಡು ಪುಟ್ಟಿದಾವ, ನಾಲ್ಕು ಪುಟ್ಟಿದಾವ? ಸರಿ, ಇರ್ಲಿ, ಇಲ್ಲಿ ಕೊಡಿ. ನಿನ್ನ ಹೆಸರು ಏನಂದ್ರೆ ಇನ್ನೊಂದು ಸರಿ ಹೇಳ.
ಅಭಿಷೇಕ್.
ಅಭಿಷೇಕ್ ಅವ್ರೆ, ಎಷ್ಟನೇ ಕ್ಲಾಸ್ ಅಂದ್ರಲ್ಲ?
ಸೆವೆನ್.
ನಿಮ್ದು Kannada medium, English medium?
Kannada medium.
Kannada medium, ಸರ್ಕಾರಿ ಶಾಲೆ ಪಕ್ಕ?
ಪಕ್ಕ.
ಸರಿ, ಒಂದು ಎರಡು ಬರ್ತಾವ?
ಬರ್ತಾವ.
ಹೇಳ್ರಿ ನೋಡೋಣ.
ಒಂದು, ಎರಡು, ಮೂರು, ನಾಲ್ಕು, ಐದು.
ಇಷ್ಟ
ನಾವು ಕಲ್ತಷ್ಟು ಅದಾವ್ರಿ.
ನೀವು ಕಲ್ತಷ್ಟು. ಅದು ಎಷ್ಟು ಕಲ್ತೀರಿ?
ನಾವು ನಾವು ಕಲಿಯುವಷ್ಟು ಕಲ್ತೀವ್ರಿ.
ಹಾ, ಇದು ಸರ್ಕಾರಿ ಶಾಲೆ ಹುಡುಗರು ಗೊತ್ತಂದ್ಯಪ್ಪ ಅಂದ್ರೆ ಹಿಂಗ್ ಕೊಡ್ಬೇಕು ಉತ್ತರ ನಮಗ.
ಕಲಿಯುವಷ್ಟು ಕಲ್ತೀವ್ರಿ.
ಹಾ, ಈಗ ಅದ ಬೇಕಾದ್ರೆ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಹುಡುಗರು ಅಂತಂದ್ರ ಎಷ್ಟನೇ ಕ್ಲಾಸ್ ಅಂತಂದ್ರ ಫಿಫ್ತ್ ಅಂತಿದ್ರು. ಒಂದೆರಡು ಹೇಳಿದ್ರ one two three four five six seven eight nine ten ಅಂದ್ಬಿಡ್ತಾವು, tin ಅಂದ್ಬಿಡ್ತಾವ. ಅಲ್ಲಿ ಇಲ್ಲಿ ನೋಡಿ, ನಾವು ನಮ್ಗೆ ಗೊತ್ತೈತೆ ಹೇಳ್ರಿ, ನಾವು ಎಷ್ಟು ಕಲ್ತೀವಿ ನಮಗೆ ಗೊತ್ತೈತೆ ನಾವು. ಸರಿ, ಓಕೆ, ಆ ಕಡೆ ಕೊಡು. ಇವಾಗ ನೀನು ಹೇಳು, ಒಂದ್ ಎರಡು ಮೂರು ನಾಲ್ಕು ಹತ್ತರ ತನಕ ಹೇಳ. ಒಂದಲ್ಲೋ ಮರ, ಮೈಕ್ ಬಂದಾಗೈತಿ.
ಒಂದ್, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಯಾವ ಈ ತಿಳಿದ ಹೆಂಗ ಅದು ಗೊತ್ತಾನ? ಅಲ್ಲ, ಈ ತಿಳಿದ ಹೆಂಗ ಅದು ಗೊತ್ತಾನ? ಕೂದ್ಲ ಚೂಜಿ ಪಿನ್ನ ದಾರ ಏರ್ಪಿನ್ನ ದಟ್ಟ ನೀನು ಹಂಗ ಹೇಳ್ತಾರೆ. ನಾನು ಒಂದೆರಡು ಆ ಕಡೆ ಕೂಡ ಅಲ್ಲಿ ನೋಡು, ನಮ್ಮ ಮಾದೇಗೌಡ್ರು ನೋಡು, ಮಾದೇಗೌಡ್ರು ಹೇಳ್ರಿ ಗೌಡ್ರ.
One two.
ಏ, ನಾ ಒಂದು ಎರಡು ಹೇಳಿ ನೋ ಮರ, ಒನ್ ಟು ತ್ರೀ ಅಲ್ಲಿ.
ಒಂದ್, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಈ ತೆಂಗ ಹೇಳಿದ್ ಗೊತ್ತೇನ್ರಿ? ಹೊಲ್ದಾಗ ಗಳೆ ಹೊಡಿಬೇಕಾರ I I I I I I ಒಬ್ಬೊಬ್ಬರದ ಒಂದೊಂದು ಸ್ಟೈಲ್ ಐತಿ. ಸರಿ, ಈಗ ನಾನಂತರ ಹೇಳ್ತೀನಿ, ಹಂಗೆ ಹೇಳ್ತೀರಾ? ಇಂಗ್ಲೀಷ್ನಾಗ ಹೇಳಕ್ ಬರ್ತಾ ಒಂದೆರಡು? ಇಂಗ್ಲೀಷ್ನಾಗ ಹೇಳ್ರಿ ಗೌಡ್ರ ನೀವು.
ಒನ್ ಟು ತ್ರೀ ಹೇಳು, ಒನ್ ಟು ತ್ರೀ ಹೇಳು, ಪರವಾಗಿಲ್ಲ. ಈಗ ಮಾದೇಗೌಡ್ರು, ನಿಮ್ಮ ಮಾದೇಗೌಡ್ರನ್ ಗೋದೇಗೌಡ್ರು ನೀನು.
One two three four five six seven eight nine ten.
ಜೋರಾಗಿ ಚಪ್ಪಾಳಿ ಹೊಡ್ರಿ. ನೀ ಹಿಂದೆ ಹೇಳ್ರಿ.
One two
ಏ ಹಿಂದಿ ಹಿಂದಿ. ಆ, ಇಲ್ಲ ಇಲ್ಲ ಸೆವೆಂತ್ ಅಲ್ಲ, ಇಲ್ಲಿ ಕೊಡು. ಆ, ಹಿಂದೆ ಹೇಳಿ, ನೀ ಹಿಂದೆ ಹೇಳು.
एक दो तीन चार पाँच छः सात आठ नौ दस.
ಕೊಡಲ್ಲಿ. ನೀ ಚೈನಾ ಭಾಷೆದಾಗ ಹೇಳು. ಕ್ವಾಯ್ ಕೂ ಕೀ ಕುವಾ ಕ್ವಾ ಕ್ವಾಯ್ ಕ್ವಾಯ್ ಕೀ ಕೂ.
ಬರಂಗಿಲ್ರಿ.
ಚೈನಾ ಚೈನಾ ಭಾಷೆದಾಗ ಅದು ಬರಂಗಿಲ್ಲ.
ಬರಂಗಿಲ್ರಿ.
ಸರಿ, ಓಕೆ. ಇವಾಗ ನಾನು ಸೇಮ್ ಪ್ರಶ್ನೆ ಕೇಳ್ತೀನಿ ಎಲ್ಲರಿಗೂ. ಫಸ್ಟ್ ನಮ್ಮ ಮಾದೇಗೌಡ್ರಿಗೆ ಕೊಡು. ಗೌಡ್ರ ಯಾಕೆ ಚುರುಕದ್ರ ನನಗೆ? ಗೌಡ್ರ, ಒಂದ್ ಎಮ್ಮಿಗೆ ಎಷ್ಟು ತಲಿ? ಒಂದು ಎಮ್ಮಿಗೆ ಎಷ್ಟು ತಲಿ ಇರ್ತೈತಿ?
ಒಂದ್ ತಲೆ.
ಒಂದ್ ಎಮ್ಮಿಗೆ ಎಷ್ಟು ತಲಿ?
ಒಂದ್ ತಲೆ.
ಎರಡು ಎಮ್ಮಿಗೆ?
ಎರಡು ತಲೆ.
ಮೂರ್ ಎಮ್ಮಿಗೆ?
ಮೂರು ತಲೆ.
ಐದು ಎಮ್ಮಿಗೆ?
ಐದು ತಲೆ.
ಏಳು ಎಮ್ಮಿಗೆ?
ಏಳು ತಲೆ.
ಹತ್ತು ಎಮ್ಮಿಗೆ?
ಹತ್ತು ತಲೆ.
ಸೂಪರ್, ಆ ಕಡೆ ಕೊಡು. ಇಲ್ಲ ಇಲ್ಲ ಇಲ್ಲ, ಒಂದ್ ಎಮ್ಮಿಗೆ ಒಂದು ತಲಿ, ಮತ್ತೆ ಎರಡು ಎಮ್ಮಿದು ಎರಡು ತಲಿ ಇರ್ತಾವಲ್ಲ, ಮೂರ್ ಎಮ್ಮಿದ್ರೆ ಮೂರ್ ಕರೆಕ್ಟ್. ಹಾ, ಸೇಮ್. ಒಂದ್ ಆಕಳಕ್ಕೆ ಎಷ್ಟು ತಲಿ?
ಒಂದು.
ಎರಡು ಆಕಳಕ್ಕ?
ಎರಡು.
ಮೂರಕ್ಕ?
ಮೂರು.
ನಾಲ್ಕಕ್ಕ?
ನಾಲ್ಕು.
ಐದಕ್ಕ?
ಐದು.
ಆರಕ್ಕ?
ಆರು.
ಹತ್ತಕ್ಕ?
ಹತ್ತು.
ಆ ಕಡೆ ಕೊಡು. ಸರಿ, ಇನ್ನೂ ಒಂದು. ಒಂದು ನಾಯಿಗೆ ಎಷ್ಟು ತಲಿ? ಎರಡು ನಾಯಿಗೆ? ಒಂದ್ ನಾಯಿಗೆ?
ಒಂದ ತಲೆ.
ಎರಡು ನಾಯಿಗೆ?
ಎರಡ ತಲೆ.
ಮೂರ್ ನಾಯಿಗೆ?
ಮೂರ ತಲೆ.
ನಾಲ್ಕು ನಾಯಿಗೆ?
ನಾಲ್ಕ ತಲೆ.
ಐದ್ ನಾಯಿಗೆ?
ಐದನೇ ತಲೆ.
ಹತ್ತು ನಾಯಿಗೆ?
ಹತ್ತ ತಲೆ.
ಮಾದ್ರಿ ಗೌಡ್ರ ಕೈ ಕೊಡು. ಗೌಡ್ರ, ಸೇಮ್ ಕ್ವಶನ್ ಮತ್ತೆ ನಿಮ್ಗೆ ಸೇಮ್, ಹೌದಿಲ್ಲ? ಒಂದನೇ ಕ್ಲಾಸ್ ಮಾಸ್ತರ್ಗೆ ಎಷ್ಟು ತಲಿ?
ಒಂದನೇ ತಲೆ.
ಎರಡನೇ ಕ್ಲಾಸ್?
ಎರಡನೇ ತಲೆ.
ಮೂರನೇ ಕ್ಲಾಸ್? ನಾಲ್ಕನೇ ಕ್ಲಾಸ್?
ನಾಲ್ಕನೇ ತಲೆ.
ಐದನೇ ಕ್ಲಾಸ್? ಹತ್ತನೇ ಕ್ಲಾಸ್?
ಹತ್ತನೇ ತಲೆ.
ನೋಡಗ, ಹತ್ತನೇ ಕ್ಲಾಸ್ ಮಾಸ್ತರ್ಗೆ ಹತ್ತು ತಲೆ ಅದಾವ ಅಂತ್ಯಾಗ. ಮಾಸ್ತರ್ ಅಂಜಲ ಉಳಿಸಲಲ್ರಿ ಅವ್ರ. ಯಪ್ಪ, ಹತ್ತನೇ ಕ್ಲಾಸ್ ಮಾಸ್ತರ್ಗೂ ಒಂದ ತಲಿ, ಐದನೇ ಕ್ಲಾಸ್ ಮಾಸ್ತರ್ಗೂ ಒಂದ ತಲಿ, ಎರಡನೇ ಕ್ಲಾಸ್ ಮಾಸ್ತರ್ಗೂ ಒಂದ ತಲಿ. ಎಲ್ಲಿ ಹೋಗಿರಿ ಮಾದೇಗೌಡ್ರ ನೀವು? ಓಕೆ, ಸರಿ. ಇಲ್ಲ ಇಲ್ಲ, ಈ ನಿಮ್ಮ ಹೆಸರು ಅಂದ್ರಲ್ಲ? ಅಂಬರೀಷ್. ಅಂಬರೀಷ್ ಮುಂದಕ್ಕೆ ಬನ್ನಿ. ನಮ್ಮ ರೆಬಲ್ ಸ್ಟಾರ್ ಅಂಬರೀಷ್ ಅವರಿಗೆ ಒಂದ್ಸರಿ ಜೋರ ಚಪ್ಪಾಳೆ ಬರಲಿ. ರೆಬಲ್ ಸ್ಟಾರ್ ಅಂಬರೀಷ್ ಅವರೇ, ನೀವು ಗಂಡ ಹೆಣ್ಣ?
ಗಂಡ್ರಿ.
ಸುಮ್ಮನೆ ಇರ್ಬೇಕು ನೀವು. ನಿನ್ ಗಂಡ ಹೆಣ್ಣ?
ಗಂಡ್ರಿ.
ಗಂಡ. ಹಾ, ಎಮ್ಮೆ ಕೋಣ. ಸರಿ, ಎಮ್ಮೆ ಕೋಣ.
ಕೋಣ.
ಯಾವ ಊರು ಕೋಣ?
ಚಿಲುಮುಕ್ಕಿ ಕೋಣ.
ಪಕ್ಕ?
ಪಕ್ಕ.
ಯಾವ ಊರು ಕೋಣ?
ಚಿಲುಮುಕ್ಕಿ ಕೋಣ.
ನೋಡ್ರಿ, ನಮ್ಮ ಹುಡುಗರು ಸತ್ಯ ಒಪ್ಕೊಂಡ್ಬಿಡ್ತಾವು. ಚಿಲಕಮುಖಿ ಕೋಣ ಅಂತೆ ಅಂಬರೀಷ್ ಅಣ್ಣ. ಸರಿ, ನಿಂದಂತ್ರ ಮುಗಿದ್, ನೀನು ಬಾ ಇಲ್ಲಿ. ಇನ್ನೊಂದು ಪ್ರಶ್ನೆ ಐತಿ ನಿನಗೊಂದು. ಏನಿಲ್ಲ, ನಿನಗೆ ಸಿಂಪಲ್ ಪ್ರಶ್ನೆ. ಒಂದು ಕಡೆ ಒಂದು ಕೋಟಿ ರೂಪಾಯಿ ಬಿದ್ದೈತಿ ಈ ಕಡೆ.
ಹ್ಞೂ ಸರ್.
ಎಷ್ಟು? ಏ, ನಾ ಸರ್ ಅಲ್ಲ ಮರೆ, ನಾನು ನಿಮ್ಮ ಅಣ್ಣನ್ನ.
ಅಣ್ಣ.
ಸರ್ ಆಗಿದ್ರೆ ನಾನು ಯಾಕೆ ಇಲ್ಲಿಗೆ ಬರ್ತಿದ್ದೆ ಮೈಕ್ ಹಿಡ್ಕೊಂಡು?
ಅಣ್ಣ.
ಹ್ಞೂ, ಒಂದು ಕಡೆ ಒಂದು ಕೋಟಿ ರೂಪಾಯಿ ಬಿದ್ದೈತಿ, ಇನ್ನೊಂದು ಕಡೆ ನಾಚಿಕೆ ಮಾನ ಮರ್ಯಾದೆ ಬಿದ್ದೈತಿ.
ಅಣ್ಣ. ಅಣ್ಣ.
ನಾಚಿಕೆ ಮಾನ ಮರ್ಯಾದೆ ಒಂದು ಸೈಡ್ ಐತಿ, ಒಂದು ಸೈಡ್ ಒಂದು ಕೋಟಿ ರೂಪಾಯಿ ಐತಿ.
ಅಣ್ಣ.
ನೀನು ಯಾವತ್ತು ತಗಂತಿದ್ದೆ ಹಂಗಂದ್ರೆ?
ಇದನ್ನ ತಗೊಂಡಣ್ಣ.
ಅದು ಏನದು? ಈ ಕಡೆ ನಾಚಿಕೆ ಮಾನ ಮರ್ಯಾದೆ ಐತಿ, ಈ ಕಡೆ ಒಂದು ಕೋಟಿ ರೂಪಾಯಿ ಐತಿ, ಯಾವ್ದು ತಗಂತಿ?
ನಾಚಿಕೆ ಮಾನ ಮರೀನ ತಗೊಂಡ್.
ಹಂಗಾರೆ ನಾಚಿಕೆ ಮಾನ ಮರ್ಯಾದಿಲ್ಲ ನಿನಗೆ? ನಿನ್ನ ಹತ್ರ ಇಲ್ಲ?
ಇಲ್ಲ.
ಒಪ್ಕೊಂಬಿಟ್ರೆ ನಮ್ಮ ಹುಡುಗರು ನಾಚಿಕೆ ಮಾನ ಮರ್ಯಾದಿನ ಇಲ್ಲ ಅಂತ ಅವನ ಹತ್ರ ಕೊಡಲ್ಲಿ. ಮಾದೇಗೌಡ್ರಿ, ನೀವೇನ್ ತಗಂತೀರಿ? ಏನ ನಾಚಿಕೆ ಮಾನ ಮರ್ಯಾದೆ ತಗಂತೀರಿ, ಒಂದು ಕೋಟಿ ರೂಪಾಯಿ ತಗಂತೀರಿ?
ನಾಚಿಕೆ ಮನ್ಮರಿ.
ನೀನು ನಾಚಿಕೆ ಮಾನ, ನಿನ್ನ ಹತ್ರ ನಾಚಿಕೆ ಮಾನ ಮರ್ಯಾದಿಲ್ಲ ಅತ್ತೆ ಅವನ ಅವನ. ನೀವ್ರಿ ಅಂಬರೀಷ್ ಹಾ, ಯಾಕಂತ ಕೇಳು, ಕೋಟಿ ರೂಪಾಯಿ ನಾಚಿಕೆ ಮಾನ ಮರ್ಯಾದೆ ಅದಾವಲ್ಲ ನಿಮ್ಮ ಹತ್ರ?
ಒಂದ್ ಕೊಡ್ರಿ.
ಅದಾವ ಪಕ್ಕ? ಕೋಟಿ ರೂಪಾಯಿ ಇಲ್ಲ
ಕೊಡ್ರಿ ಇಲ್ರಿ.
ನೋಡಿ, ಇದು ದುಡ್ಕಂತಿನಾರ ಲಕ್ಷಣ. ದಯವಿಟ್ಟು ಮೂರು ಹುಡುಗರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ಬರಲಿ. ಸರಿ, thank you so much. ನಾ ಇನ್ನೊಂದ್ಸರಿ ಕರಿತೀನಿ ಮತ್ತೆ ಬೇಕಾದ್ರೆ. ಓಕೆ ಓಕೆ ಮುಂದಿನದಾಗಿ ಒಂದು ತಡೆ.